So hello, hi, good morning, welcome to today's vlog. So ನಿನ್ನೆ ತಿರುಪತಿಯಿಂದ ಬಂದಿದ್ದು. ಸೊ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ದೆ. ಸೊ ಇವತ್ತಿಂದ ಏನು ವಿಶೇಷ ಅಂದರೆ, ಸೊ ಇವತ್ತಿಂದ ಡೈಲಿ ವ್ಲಾಗ್ಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ. ಸೊ ಇವತ್ತಿಂದ ನನ್ನ ಲೈಫಲ್ಲಿ, ಅಂದರೆ ನಾನು ಡೈಲಿ ಏನೇನು ಮಾಡ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ಬೇಕು ಅಂತ. ಸೊ ಹಾಗಾಗಿ ಇವತ್ತಿಂದ ಫುಲ್ಲು ಡೈಲಿ ವ್ಲಾಗ್ಸ್. ಬನ್ನಿ, ಈಗ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಎಲ್ಲ ಮುಗೀತು, ಮನೆದೆಲ್ಲ ಕೆಲಸ ಮುಗೀತು, ತಿಂಡಿ ರೆಡಿ ಮಾಡಾಗಿದೆ. ಸೊ ಈಗ ಗದ್ದೆಗೆ ಹೋಗ್ತಾ ಇದ್ದೀನಿ. ಸೊ ಗದ್ದೆಯಿಂದ ನೆಕ್ಸ್ಟ್ ಏನೇನು ಅಂತ ಪ್ರೊಸೆಸ್ ತೋರಿಸ್ತೀನಿ. ಸೊ ಈಗ ಗದ್ದೆಗೆ ಹೋಗೋದಕ್ಕೆ ಕಾರಣ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಸೊ ಬನ್ನಿ, ಗದ್ದೆಗೆ ಕಾರ್ನಲ್ಲಿ ಹೋಗ್ತಾ ಇರೋದು. ಕಾರ್ನಲ್ಲಿ. ಸೊ ಗದ್ದೆಗೆ ಈಗ ನೀರು ಬಿಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ನೀರು ಯಾಕೆ ಅಂತ ಅಂದರೆ, ಮೊನ್ನೆ ಶಾರ್ಟ್ಸ್ ನೋಡಿರೋರಿಗೆ ಗೊತ್ತಾಗುತ್ತೆ, ರಾಜಮುಡಿ ಭತ್ತ. ಸೊ ಬೇರೆ ಭತ್ತ, ಎರಡು ಭತ್ತ ಮಿಕ್ಸ್ ಮಾಡಿ ಹಾಕಿರೋಂಥದ್ದು. ಒಂದು ಭತ್ತ ಬಂದಿದೆ, ಇನ್ನೊಂದು ಭತ್ತ ಬಂದಿಲ್ಲ. ಸೊ ಹಾಗಾಗಿ ಆಗ ರಾಜಮುಡಿ ಭತ್ತಕ್ಕೆ ನೀರು ಹಾಯಿಸ್ಬೇಕು. ಸೊ ಈಗ ಶೆಡ್ ಹತ್ರ ಹೋಗಬೇಕು. ಸೊ ಬಂದಾಯಿತು. ಸೊ ಇಲ್ಲಿಂದ ಈಗ ವಾಟರ್ ಪಂಪ್ ತೊಗೊಂಡೋಗ್ಬೇಕು. ಯಾಕೆಂದರೆ ಕಾಲುವೆಯಲ್ಲಿ ಬೇರೆಯವ್ರಿಗೆ ಯಾರಿಗೂ ನೀರು ಬೇಕಾಗಿಲ್ಲ, ನಮಗೆ ಮಾತ್ರ ನೀರು ಬೇಕಾಗಿರೋದು. ಹಾಗಾಗಿ ಸೊ ಈಗ ಕಾರ್ ತೊಗೊಂಡೋಗ್ಬೇಕು. ಯಾಕಂದರೆ ಡೀಸೆಲ್ ಮೋಟರ್ ತೊಗೊಂಡೋಗೋಕ್ಕೆ ಕಾರ್ ಬಿಟ್ಟರೆ ಇನ್ನು ಯಾವುದ್ರಲ್ಲೂ ಆಗಲ್ಲ, ಬೈಕಲ್ಲಂತೂ ತಗೊಂಡೋಗೋಕ್ಕಾಗಲ್ಲ. ಸೊ ಮತ್ತೆ ಬಂದು ಶಾಪ್ಗೆ ಹೋಗಬೇಕು. ಸೊ ಹಾಗಾಗಿ ಗಾಡಿ ಕೀ ಮತ್ತೆ ತಗೊಂಡು ಬರೋಕ್ಕೆ ಕಷ್ಟ ಆಗುತ್ತೆ, ಹಾಗಾಗಿ ಈಗಲೇ ಹಾಕ್ಬಿಡ್ತೀನಿ. ಸೊ ಈಗ ಆ ಗಾಡಿನ ಒಳಗೆ ಹಾಕಬೇಕು. ಸೊ ಈಗ ಇದೇ ಪಂಪ್ ತೊಗೊಂಡು ಹೋಗ್ತಾ ಇರೋದು. ಸೊ ಈ ಪಂಪು ಇನ್ನೂ ಓಪನೇ ಮಾಡಿಲ್ಲ. ಸೊ ಯಾಕಂದರೆ ಯೂಸ್ ಮಾಡೋ ಪರಿಸ್ಥಿತಿ ಸದ್ಯಕ್ಕೆ ಯಾವುದೂ ಬರಲಿಲ್ಲ, ಹಾಗಾಗಿ ಇವತ್ತೇ ಯೂಸ್ ಮಾಡ್ತಾ ಇರೋದು. ಸೊ ಇದ್ರದ್ದು ರಿವ್ಯೂ ವೀಡಿಯೋ ಕೂಡ ಅಲ್ಲೇ ಮಾಡ್ತೀನಿ, ಯಾಕಂದರೆ ಇದನ್ನ ರಿವ್ಯೂ ವೀಡಿಯೋ ಸಹ ಇನ್ನೂ ಮಾಡಿಲ್ಲ. ಸೊ ಇದು ಗೊತ್ತಲ್ಲ, ಹೋಂಡಾ ಬ್ರಷ್ ಕಟರ್.
ಸೊ ನೋಡಿ, ಫುಲ್ ಡ್ರೈ ಲ್ಯಾಂಡ್ ಮಧ್ಯೆ ಗ್ರೀನರಿ ಇರೋ ಲ್ಯಾಂಡೇ ನಮ್ಮದು. ಸೊ ನೋಡಿ, ಇದೇ ನಮ್ಮ ಲ್ಯಾಂಡ್. ಸೊ ಇಲ್ಲಿಂದ ಲಾಸ್ಟ್ ತನಕ, ಸೊ ಬಾರ್ಡರ್ ಹೇಳ್ತೀನಿ ನೋಡಿ, ಹೀಗೆ ಹೋಗುತ್ತೆ, ಕಂಟಿನ್ಯೂ ಆಗುತ್ತೆ ಹೀಗೆ. ಸೊ ಲಾಸ್ಟ್ ತನಕ ಆ ಕಡೆ ಇಲ್ಲಿ ಸೀದಾ ಹೀಗೆ ಬಂದು ಈ ಗ್ರೀನ್ ಲ್ಯಾಂಡಲ್ಲೇ ಬರುತ್ತೆ. ಸೊ ಇದು ಅಲ್ಲಿರೋದು ಇದು ರಾಜಮುಡಿ. ಸೊ ಇಲ್ಲಿಂದ ಕೆಳಗೆ ಫುಲ್ ಇರೋಂಥದ್ದೆಲ್ಲ ದಪ್ಪ ಭತ್ತ. ಸೊ ಅದು ಸಹ ಗ್ರೀನರಿ ಇದೆ, ಅದು ಕಟ್ ಮಾಡಲಿಕ್ಕೆ ಇನ್ನೂ ಒಂದು 15 ಡೇಸ್ ಟೈಮ್ ತೊಗೊಳುತ್ತೆ. ಸೊ ಇದು ಇನ್ನೂ ಟೈಮ್ ತೊಗೊಳುತ್ತೆ. ಇದು ಕೈಯಲ್ಲಿ ಕಟ್ ಮಾಡೋದು, ಅದೆಲ್ಲ ಮಿಷಿನಲ್ಲಿ ಕಟ್ ಮಾಡೋದು. ಹಾಗಾಗಿ ನಾವು ಇದು ಹಾಕಿದ್ದು. ಸೊ ಬನ್ನಿ ಈಗ ಸೆಟಪ್ ಮಾಡೋಣ. ವಾಟರ್ ಪಂಪ್ ಆನ್ ಮಾಡೋದಕ್ಕೆ ಟೈಮ್ ಯಾಕೆ ವೇಸ್ಟ್ ಮಾಡೋದು. ಸೊ ಈ ವಾಟರ್ ಪಂಪ್ ಮಾಡೆಲ್ ಬಂದು ಹೋಂಡಾ WP30XD ಅಂತ. ಸೊ ಇದ್ರ ಪ್ರೈಸ್ ಬಂದು 32,000 ಆಗುತ್ತೆ. ಸೊ ನಾವು ಹೋಂಡಾದು ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ, ಅಂದರೆ ನಮ್ಮದು ಹೋಂಡಾ ಬ್ರಷ್ ಕಟರ್ಸ್ ಇದೆ, ಮತ್ತು ಹೋಂಡಾದು 20XD ಅಂತ ಇದಕ್ಕಿಂತ ಚಿಕ್ಕ ಮಾಡೆಲ್ ಪಂಪ್ ಇದೆ, ಮತ್ತು ಇನ್ನೂ ಬೇರೆ ಬೇರೆ ಹೋಂಡಾ ಪಂಪ್ಸ್ ಎಲ್ಲ ಇದೆ. ಸೊ ಹಾಗಾಗಿ ಅವ್ರಿಗೆ ನಮ್ಮ 2,000 ರುಪೀಸ್ ಡಿಸ್ಕೌಂಟ್ ಮಾಡಿ 30,000ಗೆ ಕೊಟ್ಟದ್ದು. ಸೊ ಇದು ಬಂದು 5 HP pump ಇದು. ಸೊ ಇದ್ರದ್ದು ಹೆಡ್ ಬಂದು 14 ಮೀಟರ್ಸ್, ಅಂದರೆ 14 ಮೀಟರ್ಸ್ ಅಂದರೆ ಅಪ್ರಾಕ್ಸಿಮೇಟ್ ಒಂದು 50 ಫೀಟ್ಸ್ ಆಗುತ್ತೆ. ಸೊ ಹೆಡ್ ಅಂದರೆ ಏನು ಹೇಳ್ತೀವಿ ಅಂದರೆ, ಸೊ ಇದು ಲಿಫ್ಟಿಂಗ್ ಕೆಪಾಸಿಟಿ, ಅಂದರೆ ಆಳದಿಂದ ಎಷ್ಟು ಆಳದಿಂದ ನೀರನ್ನ ತೆಗೆಯುತ್ತೆ ಅನ್ನೋದಕ್ಕೆ. ಸೊ ಇದ್ರದ್ದು ಟೋಟಲ್ ಲೆಂತ್ ಬಂದು 100 ಫೀಟ್ಸು ಪೈಪ್ ಹಾಕ್ಬೋದು, ಅಂದರೆ 100 ಅಡಿ ಪೈಪ್ ಹಾಕ್ಬೋದು, ಅಷ್ಟು ಅಲ್ಲಿ ತನಕನೂ ಹೆಡ್ ಬರುತ್ತೆ. ಸೊ ಇದು ಪೆಟ್ರೋಲ್ ಆಗಿರೋದ್ರಿಂದ, ಡೀಸೆಲ್ ಆದರೆ ಸ್ವಲ್ಪ ಜಾಸ್ತಿ ಬರುತ್ತೆ, ಅದು ಎತ್ತೋದಕ್ಕೆಲ್ಲ ಕಷ್ಟ. ಹಾಗಾಗಿ ನಾವು ಪೆಟ್ರೋಲ್ನ ತಗೊಂಡದ್ದು. ಅಂದರೆ ಇದು ನಾನು ಒಬ್ಬನೇ ಹೆಗಲ ಮೇಲೆ ಇಟ್ಕೊಂಡು ಎತ್ಕೊಂಡು ಹೋಗ್ಬೋದು, ಬಟ್ ಡೀಸೆಲ್ ಆದರೆ ಇಬ್ಬರು ಬೇಕೇ ಬೇಕು ಈ 5 HP ಮಾಡೆಲ್ಗೆ. ಸೊ ಹಾಗಾಗಿ ಪೆಟ್ರೋಲ್ ಪರ್ಚೇಸ್ ಮಾಡಿದ್ದು. ಮತ್ತು ಪೆಟ್ರೋಲ್ ಪಂಪ್ ಬಂದು ಮೇಂಟೆನೆನ್ಸ್ ಫ್ರೀ, ನೀವು ಯಾವಾಗ ಬೇಕಾದರೂ ಸ್ಟಾರ್ಟ್ ಮಾಡ್ಬೋದು, ಇಲ್ಲ ವರ್ಷಕ್ಕೊಂದ್ಸಲಿ ಸ್ಟಾರ್ಟ್ ಮಾಡಿದ್ರು ಓಕೆ, ಬಟ್ ಮಧ್ಯದಲ್ಲಿ ಒಂದೆರಡು ಸಲ ಯೂಸ್ ಮಾಡಬೇಕು, ಅಂದರೆ ಡ್ರೈ ರನ್ ಮಾಡೋಂಗಿಲ್ಲ. ಸೊ ಜಸ್ಟ್ ಒಂದು ಯೂಸ್ ಮಾಡಬೇಕಷ್ಟೇ.
ಸೊ ಇದ್ರದ್ದು ಔಟ್ಪುಟ್ ಬಂದು 3 ಇಂಚು 3 ಇಂಚು, ಎರಡು ಸೈಡು 3 ಇಂಚ್ ಪೈಪ್ ಹಾಕೋಂಥದ್ದು. ಸೊ ಈಗ ನಾನು ಒಂದು ಸೈಡ್ಗೆ ಈ ಥರದ ಪೈಪ್ ಹಾಕಿದ್ದೀನಿ, ಇನ್ನೊಂದು ಸೈಡ್ಗೆ ರೋಲ್ ಪೈಪ್ ಹಾಕ್ತೀನಿ. ಯಾಕಂದರೆ ನನಗೆ ಜಮೀನಿಗೆ ಬೇಕಾಗಿರೋದು ಇಷ್ಟೇ. ಸೊ ಇಲ್ಲೇ ತನಕ ಮಾತ್ರ. ಇಲ್ಲಿಂದ ನೀವು ಬೇಕಿದ್ರೆ, ಅಂದರೆ ನಾನು ಕಾರಲ್ಲಿ ತಂದಿರೋದ್ರಿಂದ ರೋಲ್ ಪೈಪ್ ತಂದಿದ್ದೀನಿ, ಇದಕ್ಕೆ ಬೇರೆ ಪೈಪ್ ಸಹ ಹಾಕ್ಬೋದು. ಸೊ ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಸೊ ಫುಲ್ ಗದ್ದೆಗೆ ನೀರು ಹಾಯಿಸಾಯಿತು. ಸೊ ಪಂಪ್ ಸ್ಟಾರ್ಟ್ ಆಗ್ತಿರ್ಲಿಲ್ಲ, ಮತ್ತು ಕಾರ್ಬೊರೇಟ್ರೆಲ್ಲ ಬಿಚ್ಚಿ ಕ್ಲೀನ್ ಮಾಡಿ, ಯಾಕಂದರೆ ಒಂದು 2 ಮಂತ್ಸ್ ಮುಂಚೆ ಯೂಸ್ ಮಾಡಿದ್ದು, ಅದಾದಮೇಲೆ ಯೂಸೇ ಮಾಡಲಿಲ್ಲ. ಪೆಟ್ರೋಲು ಕಾರ್ಬೊರೇಟ್ರಲ್ಲಿದ್ದ ಕಾರಣ ಬ್ಲಾಕ್ ಆಗಿದೆ. ಸೊ ಹಾಗಾಗಿ ಕಾರ್ಬೊರೇಟ್ರ್ ಕ್ಲೀನ್ ಮಾಡಿ ಮತ್ತು ಸ್ಟಾರ್ಟ್ ಮಾಡಿದ್ದು, ಸ್ಟಾರ್ಟ್ ಆಯಿತು. ಈಗ ಟೈಮ್ ಬಂದು 10 ಗಂಟೆ ಆಗಿದೆ. 1 ಅವರ್ ಕೆಲಸಕ್ಕೆ 2 ಅವರ್ ವೇಸ್ಟ್ ಆಗಿದೆ. ಸೊ ಮುಗೀತು, ಈಗ ಪ್ಯಾಕಪ್ ಮಾಡೋ ಸಮಯ. ಸೊ ನಾನು ಆ್ಯಕ್ಚುಲಿ ಒಂದು ವಿಡಿಯೋ ವ್ಲಾಗ್ ಮಾಡಿದ್ದೆ, ಅಂದರೆ ಶಾರ್ಟ್ ವ್ಲಾಗು ರಾಜಮುಡಿ ರೈಸ್ದು. ಸೊ ರಾಜಮುಡಿ ರೈಸ್ ಏನಕ್ಕೆ ನಾವು ರಾಜಮುಡಿ ರಾಜಮುಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಸೊ ರಾಜಮುಡಿ ರೈಸ್ದು ಒಂದು ಹಿಸ್ಟ್ರಿ ಇದೆ. ಸೊ ಅದೇನು ಅಂತ ಅಂದರೆ, ಮೈಸೂರು ರಾಜರಿಗೆ ಮುಡಿಪಾಗಿ ಇಟ್ಟಿದ್ದಂಥ ರೈಸೇ ರಾಜಮುಡಿ. ಸೊ ಅದಕ್ಕೆ ರಾಜಮುಡಿ ಅಂತ ಇರೋದು. ಇದರಲ್ಲಿ ಇನ್ನೊಂದಿದೆ ರಾಜ್ಭೋಗ ಅಂತ. ಸೊ ಅದು ಫೇಮಸ್ ವೆರೈಟಿ. ಸೊ ರಾಜಮುಡಿ ರಾಜ್ಭೋಗ ಎರಡೂ ತುಂಬ ಓಲ್ಡ್ ಹಿಸ್ಟ್ರಿ ಇರುವಂತಹ ರೈಸು. ಇದಕ್ಕೆ ತುಂಬ ಇದಿದೆ, ಬೆನಿಫಿಟ್ ಇದೆ, ಮತ್ತು ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ಏನಕ್ಕೆ ಅಂತ ಹೇಳ್ತೀನಿ. ಒಂದು, ಇದರಲ್ಲಿ ಜಿಂಕ್ ಕಂಟೆಂಟ್ ಇದೆ, ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸು, ಮತ್ತು ಐರನ್ ಕಂಟೆಂಟ್ ಜಾಸ್ತಿ. ಸೊ ಲೇಡೀಸ್ಗೆಲ್ಲ ತುಂಬ ಸ್ಟ್ರೆಂತ್ ಕಮ್ಮಿ ಇರೋರು ಇದನ್ನು ತಿಂದರೆ ಒಳ್ಳೆ ಆಗುತ್ತೆ. ಸೊ ಅಂದರೆ ಡೈಲಿ ಕನ್ಸಂಪ್ಷನಿಗೆ ಫೈಬರ್ ಜಾಸ್ತಿ ಇರೋದ್ರಿಂದ ಡೈಲಿ ಕನ್ಸಂಪ್ಷನ್ಗೆ ಡೈಜೆಷನ್ಗೆ ಈಸಿ ಆಗುತ್ತೆ. ಸೊ ವೈಟ್ ರೈಸ್ ಕಲ್ಚರ್ ಅಂದರೆ ಈಗ ನಾವೇನು ಯೂಸ್ ಮಾಡ್ತಿದ್ದೀವಿ ಸೋನಾ ಮಸೂರಿ, ಬೇರೆ ಯಾವುದ್ಯಾವುದೋ ಇರ್ಬೋದು, ವೈಟ್ ರೈಸ್ ಕಲ್ಚರ್ ಬಂದ ಮೇಲಿಂದ ಇದು ಎಕ್ಸ್ಟಿಂಕ್ಟ್ ಆಗ್ತಾ ಇದೆ ರೈಸು. ಅಂದರೆ ತುಂಬ ಕಡಿಮೆ ಜನ ಬೆಳೀತಾ ಇರೋದ್ರಿಂದ ಯಾರು ಜಾಸ್ತಿ ಲಾರ್ಜ್ ಕ್ವಾಂಟಿಟಿಯಲ್ಲಿ ಬೆಳೆಯೋದಿಲ್ಲ. ಒಂದು ಮೇಜರ್ ಪ್ರಾಬ್ಲಮ್ ಏನು ಅಂದರೆ ಇದನ್ನು ಕಟ್ ಮಾಡೋದಕ್ಕೆ ತುಂಬ ಕಷ್ಟ. ಯಾಕಂದರೆ ಆಲ್ಮೋಸ್ಟ್ ನಾನು ತೋರಿಸಿದ್ದೀನಿ 5 10 5 6 ಆಲ್ಮೋಸ್ಟ್ ಕೆಲವರು 6 ಫೀಟ್ ತನಕ ಬೆಳೀತಾರೆ ಇದನ್ನ. ಸೊ ಕಟ್ ಮಾಡೋದಕ್ಕೆ ಲೇಬರ್ ಪ್ರಾಬ್ಲಮ್ ಸಿಗುತ್ತೆ. ಮತ್ತು ಇನ್ನೊಂದು ಪ್ರಾಬ್ಲಮ್ಮು, ಇದು ಫುಲ್ಲು ಗಾಳಿ ಮಳೆ ಬಂದಾಗ ಫ್ಲ್ಯಾಟ್ ಆಗೋಗುತ್ತೆ ಭೂಮಿ ಲೆವೆಲ್ಗೆ, ಆಗ ತುಂಬ ಕಷ್ಟ. ಮತ್ತು ಏನು ಅಂತ ಅಂದರೆ ಇದು ಜಾಸ್ತಿ ಯಾರು ಬೆಳೆಯೋದಕ್ಕೆ ಹೋಗಲ್ಲ, ಇದು ಈಲ್ಡ್ ಕಮ್ಮಿ. ಸೊ ಇದು ಏನಿದೆ, ಇದು ಈಲ್ಡ್ ಜಾಸ್ತಿ ಬರೋದಿಲ್ಲ ಕಂಪೇರ್ ಟು ಈಲ್ಡ್ ಬೆಳೆದಿರೋ ಭತ್ತ.
ಸೊ ಇದು ಈಲ್ಡ್ ಜಾಸ್ತಿ ಬರುತ್ತೆ, ವೆಯ್ಟ್ ಜಾಸ್ತಿ ಬರುತ್ತೆ, ಸೆಲ್ಲಿಂಗಿಗೆ ಜಾಸ್ತಿ ಹೋಗುತ್ತೆ. ಅಂದರೆ ಇದನ್ನು 1 kg ಮಾರೋದು ಒಂದೇ, ಇದನ್ನು 3 kg ಮಾರೋದು ಒಂದೇ. ಈ 3 kg rice ಈ 1 kg rice ಅಷ್ಟು ತೂಕ ಬರುತ್ತೆ. ಸೊ ಹಾಗಾಗಿ ಇದನ್ನು ಬೆಳೆಯೋ ಕಲ್ಚರ್ ಜಾಸ್ತಿ ಆದಾಗ್ಲಿಂದ ಈ ಅಕ್ಕಿ ಅಂದರೆ ಈ ಭತ್ತದ ಅಸ್ತಿತ್ವ ಕಳ್ಕೊತಾ ಇದೆ. ಸೊ ಹಾಗಾಗಿ ನಾನು rajamudi rajamudi ಅಂತ ಹೇಳಿದ್ದು. ಹಾಗಾಗಿ ಫಸ್ಟ್ ಟೈಮ್ ಹಾಕಿದ್ದು. ಸೊ ಇದನ್ನ ಆಲ್ಮೋಸ್ಟ್ ಒಂದು 3 years ಬ್ಯಾಕೇ ಹಾಕ್ಬೇಕಂತಿದ್ದೆ, ಯಾರೂ ಕರೆಕ್ಟಾಗಿ ಕೊಡಲಿಲ್ಲ ನನಗೆ. ಯಾಕಂದರೆ ಇದು ಹಳ್ಳಿ ಮೈಸೂರು ಭಾಗ, ಈ ಹೊಳೆ ನರಸೀಪುರ ಹಳ್ಳಿ ಮೈಸೂರು ಭಾಗದಲ್ಲಿ ಮಾತ್ರ ಜಾಸ್ತಿ ಬೆಳೆಯುವಂಥದ್ದು. ಅದು ಬಿಟ್ಟರೆ ಈಗ ಮೈಸೂರಲ್ಲೂ ಸಹ ಯಾರೂ ಬೆಳೀತಾ ಇಲ್ಲ. ಆ್ಯಕ್ಚುಲಿ ಇದು ಮೈಸೂರು ರಾಜರಿಗೆ ಮುಡಿಪಾಗಿಟ್ಟಂಥ ಅಕ್ಕಿ. ಸೊ ಮೈಸೂರಲ್ಲೇ ಯಾರು ಜಾಸ್ತಿ ಬೆಳೀತಾ ಇಲ್ಲ. ಹೊಳೆ ನರಸೀಪುರ ಹಳ್ಳಿ ಮೈಸೂರು ಭಾಗದಲ್ಲಿ ಜಾಸ್ತಿ ಈಗ ಬೆಳೀತಾ ಇರೋವಂಥದ್ದು. ಅಲ್ಲಿ ಒಬ್ಬರು ಫ್ರೆಂಡ್ ಇದ್ದಾರೆ, ಅವರು ತೆಗೆದುಕೊಟ್ಟಂತಹ ಭತ್ತದ ಬೀಜ. ಸೊ ಹಾಗಾಗಿ ಇದನ್ನ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಪ್ಯೂರ್ ಆರ್ಗ್ಯಾನಿಕಲ್ಲಿ ಬೆಳೆದಿರೋದು, ಯಾವುದೇ ರೀತಿ ಕೆಮಿಕಲ್ ಯೂಸ್ ಮಾಡಿಲ್ಲ. ಹಾಗಾಗಿ ಇಷ್ಟು ಒಳ್ಳೆ ಈಲ್ಡ್ ಬಂದಿದೆ. ಸೊ ಇದಕ್ಕೆ ಕೆಮಿಕಲ್ ಗೊಬ್ಬರ ಯೂಸೇ ಮಾಡಬಾರ್ದು. ಯಾಕಂದರೆ ತೋರಿಸ್ತೀನಿ ನೋಡಿ. ಸೊ ಕೆಮಿಕಲ್ ಗೊಬ್ಬರ ಯೂಸ್ ಮಾಡಿದ್ರೆ ಈಗ ಕೆಲವೊಂದು ಇಲ್ಲೇ ಇದೆ ನೋಡಿ. ಸೊ ಇದು ಈ ಥರ ವೇಸ್ಟ್ ಆಗಿದೆಯಲ್ಲ, ಇದನ್ನು ಜಳ್ಳು ಅಂತ ಹೇಳ್ತಾರೆ. ಸೊ ಈ ಥರ ಆಗ್ಬಿಡುತ್ತೆ ಕೆಮಿಕಲ್ ಜಾಸ್ತಿ ಯೂಸ್ ಮಾಡಿದ್ರೆ. ಇದನ್ನ ಪ್ಯೂರ್ ಆರ್ಗ್ಯಾನಿಕಲ್ಲೇ ಬೆಳಿಬೇಕು, ಆಗ ಮಾತ್ರ ಇಷ್ಟು ಒಳ್ಳೆ ಈಲ್ಡ್ ಬರೋದು ಸಾಧ್ಯ. ಇಲ್ಲ ಅಂದರೆ ಇದು ಮಧ್ಯ ಮಧ್ಯದಲ್ಲಿ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈ ಥರ ಅಂದರೆ ಇದು ಏನಿಲ್ಲ, ಇದರಲ್ಲಿ ಅಕ್ಕಿನೇ ಇರೋದಿಲ್ಲ, ಇದು ಜಳ್ಳಿದು. ಸೊ ಇದೇ ರೀತಿ ಫುಲ್ ಗದ್ದೆ ಆಗೋಗುತ್ತೆ. ಸೊ ಈ ರೀತಿ ಈಲ್ಡ್ ಬರಬೇಕು ಅಂದರೆ ಪ್ಯೂರ್ ಆರ್ಗ್ಯಾನಿಕಲ್ಲೇ ಬೆಳಿಬೇಕು. ಯಾವುದೇ ಕಾರಣಕ್ಕೂ ಯೂರಿಯಾ ಮತ್ತು ಕೆಮಿಕಲ್ ಗೊಬ್ಬರ ಹಾಕಲೇಬಾರ್ದು ಇದಕ್ಕೆ. ಸೊ ಮುಗೀತು, ಪಂಪೆಲ್ಲ ಎತ್ತಿ ಗಾಡಿಗೆ ಹಾಕೊಂಡಾಯ್ತು. ಸೊ ಗದ್ದೆಯಲ್ಲಿ ಕೆಲಸ ಮಾಡಿದ ಕಾರಣ ಆಗಲೇ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಈಗ ಮನೆಗೆ ಹೋಗೋಣ. ಮನೆಗೆ ಹೋಗಿ ಮತ್ತೆ ಇನ್ನೊಂದು ರೌಂಡ್ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಅಂಗಡಿಗೆ ಹೋಗಬೇಕು. ಸೊ ಬನ್ನಿ ಈಗ ಪಯಣ ಸ್ಟಾರ್ಟ್ ಮಾಡೋಣ. ಸೊ ನಾನು ಫಸ್ಟು ಬೆಳೆದಿದ್ದು, ಸೊ ನಾನು ಇದೇ ಫಸ್ಟು ಬೆಳೆದಿದ್ದು ಈ ರೈಸ್ನ. ಸೊ ತೆಗೆದುಕೊಟ್ಟಂಥ ನನ್ನ ಫ್ರೆಂಡ್ಗೆ ತುಂಬ thanks. So ತಂದು ಪಂಪೆಲ್ಲ ಇಟ್ಟಾಯಿತು. ಸೊ ಆ್ಯಕ್ಚುಲಿ ನಾನು ಹಳೆ ವೀಡಿಯೋದಲ್ಲಿ ಗ್ಯಾರೇಜ್ದು ರೆಡಿ ಆಗೋ ವೀಡಿಯೋಸ್ ಹಾಕಿದ್ದೆ. ಸೊ ಅದರಲ್ಲಿ ಕಂಪ್ಲೀಟ್ ಆಗಿರೋ ವೀಡಿಯೋ ಹಾಕಿರಲಿಲ್ಲ. ಸೊ ಇಲ್ಲಿ ವಿಂಡೋಸ್ ಫಿಟ್ಮೆಂಟ್ ಮಾಡಾಯಿತು ಎರಡು ಸೈಡು. ಸೊ ಮತ್ತು ವೈರಿಂಗು, ಸೊ ಇದೇನು ಸ್ವಿಚ್ ಬೋರ್ಡ್ ಎಲ್ಲ ಇದೆ, ಮತ್ತು ಮೋಟರ್ಗೆ ವೈರಿಂಗು ಮತ್ತು ಲೈಟ್ಗೆ, ಸೊ ಔಟ್ಸೈಡ್ ಲೈಟು ಎಲ್ಲ ವೈರಿಂಗ್ ಮಾಡಿ ಆಗಿದೆ. ಸೊ ಈ ವಿಂಡೋಸ್ ಯಾವುದೂ ಇರಲಿಲ್ಲ ಹಳೆ ವೀಡಿಯೋದಲ್ಲಿ. ಸೊ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಆ ವಿಡಿಯೋ ಹಾಕಿರಲಿಲ್ಲ. ಸೊ ಆ ವೈರಿಂಗ್ ವರ್ಕ್ ಮತ್ತು ಈ ಸ್ವಿಚ್ ಬಾಕ್ಸ್ ವರ್ಕ್ ಎಲ್ಲ ಏನಿದೆ ಫುಲ್ ಕಂಪ್ಲೀಟ್ ನಾನೇ ಮಾಡಿರೋಂಥದ್ದು.
ಸೊ ಈಗ ಪ್ರಾಪರಾಗಿ ಶೆಡ್ಡು ವರ್ಕಿಂಗ್ ಕಂಡೀಷನಲ್ಲಿದೆ. ಸೊ ಬನ್ನಿ ಈಗ ಮನೆಗೆ ಹೋಗೋಣ, ತುಂಬ ಟೈಮ್ ಆಯಿತು, ಇನ್ನೂ ತಿಂಡಿ ತಿನ್ನಲಿಲ್ಲ. ಸೊ ಪಂಪು ಯೂಸ್ ಮಾಡದೇ ಇದ್ದ ಕಾರಣ ಇಷ್ಟೆಲ್ಲ ಪ್ರಾಬ್ಲಮ್, ಇಲ್ಲಾಂದರೆ ಇಷ್ಟೊತ್ತಿಗಾಗಲೇ ಮನೆಗೆ ಹೋಗಬೇಕಿತ್ತು ನಾನು. ಮನೆಗೆಲ್ಲ ಅಂಗಡಿಗೆ ಹೋಗ್ಬೇಕಿತ್ತು ಆ್ಯಕ್ಚುಲಿ. ಸೊ ನೋಡಿ ಎಷ್ಟು ಹತ್ರ. ಸೊ ಆ್ಯಕ್ಚುಲಿ ನಾನು ಆಗಲೇ ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ಬುಲೆಟ್ ತೊಗೊಂಡು ಹೋಗಬೇಕು ಅಂತ. ಸೊ ಬಟ್ ಕಾರ್ನ ಸ್ವಲ್ಪ ಕ್ಲೀನ್ ಮಾಡಬೇಕು. ಸೊ ಯಾಕೆ ಅಂದರೆ ಸೊ ಮನೆಗೆ ಬಂದೆ, ಬರುವಷ್ಟರೊಳಗೆ ಬ್ಯಾಟ್ರಿ ಖಾಲಿ ಆಯಿತು. ಆಲ್ರೆಡಿ ನೋಡಿದ್ದೀರಾ, ವೀಡಿಯೋ ಅರ್ಧಕ್ಕೆ ಕಟ್ಟಾಗಿದೆ. ಸೊ ಈಗ ಬಂದು ಚಪಾತಿ ರೆಡಿ ಮಾಡಿ ಈಗ ತಿಂಡಿ ತಿನ್ನುವ ಸಮಯ, ಟೈಮು 11:30. ಸೊ ಈಗ ತಿಂಡಿ ತಿಂತಾ ಇರೋದು. ಸೊ ದಾಲ್ ತಡ್ಕ ಮತ್ತು ಚಟ್ನಿ ಜೊತೆ ಚಪಾತಿ. ಸೊ ಬನ್ನಿ ಈಗ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿ ಸ್ನಾನ ಮಾಡಿ ಮತ್ತೆ ಅಂಗಡಿಗೆ ಹೋಗಬೇಕು. ಸೊ ಎರಡನೇ ರೌಂಡ್ ಊಟ ಮಾಡಿ, ಅಂದರೆ ಬೆಳಿಗ್ಗೆ ಚಪಾತಿ ತಿಂದು ಅದಾದ ನಂತರ ಮತ್ತೆ ಊಟ ಮಾಡಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಸೊ ಈಗ ಶಾಪಿಗೆ ಹೊರಟಿದ್ದೀನಿ. ಸೊ ಹಿಂದೆ ಇರೋದು ಅದೇ ಶಾಪ್ದೇ ಐಟಮು. ಸೊ ಅಂದರೆ ಎಕ್ಸಸ್ ಸ್ಟಾಕ್ ಆಗಿದ್ದಾಗ ಮನೆಗೆ ತಂದಿಟ್ಕೋತೀನಿ. ಸೊ ಯಾಕಂದರೆ ಅಲ್ಲಿ ಜಾಗ ಸಾಕಾಗೋದಿಲ್ಲ. ಸೊ ನಮ್ಮ ಶೆಡ್ಡಲ್ಲಿ ತುಂಬ ಜಾಗ ಇದೆ, ಹಾಗಾಗಿ. ಸೊ ಈಗ ಶಾಪ್ಗೆ ಹೊರಟಿದ್ದೀನಿ. ಶಾಪ್ ಜಸ್ಟ್ ಒಂದು 6 ಕಿಲೋಮೀಟರ್ಸ್ ಅಷ್ಟೇ ಇರೋದು ಮನೆಯಿಂದ. ಸೊ ಇದು ಬಂದು state highway, Madikeri to Bangalore connect ಆಗುವಂಥ ರೋಡ್ ಇದು. ಸೊ ಬ್ಯಾಂಗ್ಳೂರ್ಗೆ ಎಲ್ಲಿಗೆ ಅಂದರೆ ಇದು ಮಾಗಡಿಗೆ ಕನೆಕ್ಟ್ ಆಗುತ್ತೆ, ಮಡಿಕೇರಿಯಿಂದ ಮಾಗಡಿಗೆ. ಸೊ ಇದು ಇನ್ನೂ 70% ವರ್ಕ್ ಕಂಪ್ಲೀಟ್ ಆಗಿದೆ. ಸೊ ನಾನು ಉಡುಪಿಯಿಂದ ಬಿಸ್ಲೆಘಾಟಲ್ಲಿ ಬರುವಾಗ ವಿಡಿಯೋ ಮಾಡಿದ್ದೆ, ಅದರಲ್ಲಿ ಹೇಳಿದ್ದೆ. ಸೊ ಅವೇ ರೋಡು ಕಂಟಿನ್ಯೂ ಇದು. 70% ವರ್ಕ್ ಕಂಪ್ಲೀಟ್ ಆಗಿದೆ, ಇನ್ನು 30% ಕಂಪ್ಲೀಟ್ ಆಗಬೇಕು. ಸೊ ನೋಡಿ, KR ಪೇಟೆ 25 ಕಿಲೋಮೀಟರ್, ಬೆಂಗಳೂರು 175 ಕಿಲೋಮೀಟರ್ಸ್. ಸೊ ಶಾಪಿಗೆ ಬಂದಿದ್ದೀನಿ ಈಗ. ಸೊ ಆಗಲೇ ಬಂದೆ, ಗಡಿಬಿಡಿಯಲ್ಲಿ ಜನ ಫುಲ್ ಇದ್ರು, ವಿಡಿಯೋ ಮಾಡೋಕ್ಕಾಗಲಿಲ್ಲ, ತಾತ ಒಬ್ಬರೇ ಕಷ್ಟ ಆಗ್ತಾರೆ ಅಂತ. ಸೊ ತಾತ ಮನೆಗೆ ಹೋದ್ರು ಈಗ. ಸೊ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಈಗ ಜನ ಯಾರಿಲ್ಲ, ಇನ್ನು ಸ್ಟಾರ್ಟ್ ಆಗ್ತಾರೆ ಮತ್ತೆ. ಸೊ ನೋಡಿ ಈ ಥರ ಇದೆ ಶಾಪು.
ಸೊ ಈಗ ಬಸ್ಸು ಊಟಕ್ಕೆ ಹಾಕೋ ಸಮಯ. ಸೊ ಇನ್ನೇನು ಸ್ಟಾರ್ಟ್ ಆಗುತ್ತೆ. ಸೊ ಜನಗಳು ಇನ್ನೂ ಸ್ಟಾರ್ಟ್ ಆಗ್ತಾರೆ. ಮಧ್ಯದಲ್ಲಿ ವೀಡಿಯೋ ಅಂದರೆ ಟ್ರೈಪಾಡ್ಗೆ ಹಾಕ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ ಎಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗುತ್ತೆ ಅಷ್ಟು ಮಾಡ್ತೀನಿ. ಏನೇನು ಕೆತ್ತನೆ ಮಾಡ್ತಾರೆ ನೋಡಿ. So time up, full pack up ಆಗಿದೆ. ಸೊ ಮನೆಗೆ ಹೊರಡೋ ಸಮಯ. ಎಲ್ಲ ತೆಗೆದು ಒಳಗೆ ಹಾಕೋಷ್ಟ್ರೊಳಗೆ ಕಾಲು ಗಂಟೆ ಅರ್ಧ ಗಂಟೆ ಬೇಕು. ಸೊ ಫುಲ್ ತೆಗೆದು ಒಳಗೆ ಹಾಕೋಷ್ಟ್ರೊಳಗೆ ಸೊ ಫುಲ್ ಮುಗಿದಿದೆ. ಸೊ ಈಗ ಹೊರಡೋ ಸಮಯ. ನಮ್ಮ ರಥ ವೇಟಿಂಗ್. ಸೊ ಶಾಪ್ ಕ್ಲೋಸ್ ಮಾಡಾಯಿತು. ಸೊ ಏನು ಸೀನು ಅಂದರೆ ತೋರಿಸ್ತೀನಿ ಬನ್ನಿ. ಸೊ ಅದು ಕೊಣನೂರು ಟು ಕೇರ್ಪೇಟೆ ಹಾಲ್ಟ್ ಗಾಡಿ, ಅಂದರೆ ಇಲ್ಲಿಗೆ 7 ಗಂಟೆಗೆ ಬರುತ್ತೆ. ಸೊ ಫ್ರಂಟ್ ಟೈರೇ ಪಂಚರ್ ಆಗೋಗಿದೆ ಪಾಪ ಅವ್ರಿಗೆ. ಸೊ ಈಗ ಟೈಮ್ ಬಂದು 10:30. ಅದು ಕೇರ್ಪೇಟೆಗೆ ಹೋಗಿ ಹಾಲ್ಟ್ ಆಗಬೇಕಾಗಿದ್ದು ಗಾಡಿ. ಸೊ ಈಗ ರೆಸ್ಕ್ಯೂ ಮಿಷನ್ಗೆ ಬಂದಿದ್ದಾರೆ. ಸೊ ಇವರು ಕೊಣನೂರು ಅಂದರೆ ರಾಮನಾಥಪುರ ಡಿಪೋದಿಂದ ಬಂದಿರೋದು ರೆಸ್ಕ್ಯೂ ಮಿಷನ್ಗೆ. ಸೊ ಬನ್ನಿ ಹೇಳಿ ಹೋಗೋಣ. ಪಾಪ ಆರಾಮಾಗಿ ಮಲಗಿದ್ರು ಡ್ರೈವರು, ಬಂದು ಎಬ್ಬಿಸ್ಬಿಟ್ರು.
ಈ ತರದ ರಾಡ ಈ ತರದಲ್ಲ ನಾವು ಲಾರಿ ತೆಂಗಿನ ಗಾಡಿದು ಸ್ಟೀಲ್ ರಾಡ್ ಇರ್ತಕ್ಕಂಥ ತೆಂಗಿನ ಗಾಡಿ.
ಸೊ ಅವ್ರ ಗಾಡಿನ ಅವ್ರು ರೆಡಿ ಮಾಡ್ತಾ ಇದ್ದಾರೆ. ಸೊ ನನಗೆ ಅಲ್ಲಿ ರಿವರ್ಸ್ ಹೋಗೋದಕ್ಕೆ ಗಾಡಿ ಅಡ್ಡ ಹಾಕ್ಬಿಟ್ಟಿದ್ದಾರೆ, ಹಾಗಾಗಿ ಸುತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಈಗ ಮನೆಗೆ ಹೊರಡೋ ಟೈಮ್.
ಸೊ ಲೈಟ್ ಆಫ್ ಮಾಡಿದ್ದೀನಿ. ಆ್ಯಕ್ಚುಲಿ ನನಗೆ ಕಾಣ್ತಾ ಇದೆ, ಯಾಕೆ ಅಂದರೆ ಹುಣ್ಣಿಮೆ ಆಗಿರೋದ್ರಿಂದ ಫುಲ್ಲು ಮೂನ್ ಲೈಟ್ ಇದೆ. ಸೊ ನನಗೆ ಕಾಣ್ತಾ ಇದೆ, ಬೇಕಿದ್ರೆ ನಿಮಗೆ ತೋರಿಸ್ತೀನಿ. ಬಟ್ ಅದು ಎಷ್ಟೇ ಬ್ರೈಟ್ನೆಸ್ ಜಾಸ್ತಿ ಮಾಡಿದ್ರು ಬರ್ತಾ ಇಲ್ಲ. ಸೊ ಲೈಟಾಗಿ ಕಾಣಿಸ್ತಿದೆ ಅನ್ಕೋತೀನಿ. ಸೊ ನನಗೆ ರೋಡ್ ಕಾಣ್ತಿದೆ. ಸೊ ನಿಲ್ಲಿಸಿದ್ದೀನಿ, ನಾನು ಹೋಗ್ತಾ ಇಲ್ಲ. ಸೊ ನೈಟ್ ಫುಲ್ಲು ಇದೇ ಥರ ಡೈಲಿ ಟ್ರಾವೆಲ್ ಮಾಡೋದು. ಸೊ ಗೊತ್ತಿರೋರು ಏನು ಹೇಳ್ತಾರೆ ಅಂದರೆ, ನೈಟಲ್ಲೆಲ್ಲ ಹೇಗೆ ಒಬ್ಬನೇ ಓಡಾಡ್ತೀಯ ಅಂತ. ಸೊ ನನಗೆ ಅದು ಅಭ್ಯಾಸ ಆಗೋಗಿದೆ. ಸೊ ಈಗೇನೋ ಕಾರಲ್ಲಿ ಬರ್ತಾ ಇದ್ದೀನಿ, ಬಟ್ ಬೈಕಲ್ಲಿ ಬರಬೇಕಾದ್ರೂ ಹೀಗೆ ಟ್ರಾವೆಲ್ ಮಾಡೋದು. ಸೊ ಒಂದು 6 ಮಂತ್ಸ್ ಬ್ಯಾಕ್ ಅನ್ಸುತ್ತೆ, ನೈಟಲ್ಲಿ ಹೀಗೆ ಬರ್ತಾ ಇದ್ದೆ ಚೇತಕಲ್ಲಿ. ಸೊ ಗಾಡಿ ಕೈ ಕೊಡ್ತು. ಸೊ ನೈಟ್ ಫುಲ್ ಒಬ್ಬನೇ ತೊಳ್ಕೊಬಂದಿದ್ದೀನಿ ಈ ರೋಡಲ್ಲಿ, ಯಾರೂ ಇರಲಿಲ್ಲ. ಆಲ್ಮೋಸ್ಟ್ ಒಂದು 2 o'clock ಅನ್ಸುತ್ತೆ. ಸೊ ಫುಲ್ ಕಾಡು ಸುತ್ತ, ಯಾರೂ ಇರಲ್ಲ. ಸೊ ಆ್ಯಕ್ಚುಲಿ ದೀಪಾವಳಿಗೆ ಬಿಟ್ಟಿದ್ದು, ಇನ್ನೂ ತೆಗ್ದಿಲ್ಲ. ಸೊ ಕಾರ್ತಿಕ್ ಮಾಸ ಮುಗಿಲಿ ಅಂತ ಹಾಗೆ ಬಿಟ್ಟಿದ್ದೀನಿ. So it's dinner time. So ಅಜ್ಜ ರೈಸ್ ಮಾಡಿ ಮಲಗಿದ್ದಾರೆ. ಸೊ ರೈಸ್ ಮಾಡಿಟ್ಟಿದ್ದಾರೆ. ಸೊ ಊಟ ಮಾಡೋಣ ಈಗ. ಸೊ ಟೈಮ್ ಅಪ್ ಆಗಿದೆ, ಊಟ ಎಲ್ಲ ಆಯಿತು. ಸೊ ಈಗ ಮಲಗೋ ಸಮಯ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿರೋಕ್ಕೆ ಚಾನ್ಸೇ ಇಲ್ಲ. ಇಷ್ಟ ಆಗಿರೋರು ಲೈಕ್ ಮಾಡಿ, ಇಷ್ಟ ಆಗಿಲ್ದಿರೋರು ಬೇಜಾರು ಮಾಡ್ಕೋಬೇಡಿ. Thank you. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. Until then, stay tuned to my channel.